ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಸರ್ಕಾರಕ್ಕೆ ಅನುದಾನದ ಕೊರತೆ ಉಂಟಾಗಿದೆ. ಹೀಗಾಗಿ ರಾಜ್ಯದಲ್ಲಿ ಮತ್ತು ಜಿಲ್ಲೆಯಲ್ಲಿ ಕಾಮಗಾರಿಗಳು ವೇಗದ ಗತಿಯನ್ನು ಕಳೆದುಕೊಂಡಿವೆ ಅಂತ ಹೇಳ್ಬೋದು. ಕಳೆದ ಸರ್ಕಾರದಲ್ಲಿ ಅನೇಕ ಕಾರ್ಯ ಕಾಮಗಾರಿಗಳು ಆಗ್ತಾ ಇದ್ದವು. ಆದರೆ ಈ ಸರ್ಕಾರದಲ್ಲಿ ಕಳೆದ ಒಂದು ವರ್ಷದಿಂದ ಕ್ಷೇತ್ರದ ಅಭಿವೃದ್ಧಿ ಫಂಡ್ ಏನಿದೆ ಶಾಸಕರದು, ಅದು ಸರಿಯಾಗಿ ಬರ್ತಾ ಇಲ್ಲ. ಇದಕ್ಕೆ ಕಾರಣ ಗ್ಯಾರಂಟಿ, ಐದು ಗ್ಯಾರಂಟಿಗಳಿಗೆ ಏನು ಹಣ ಹೋಗ್ತಾ ಇದೆ, ಅದರಿಂದ ಅಭಿವೃದ್ಧಿ ಕಾಮಗಾರಿಗಳು ಆಗ್ತಾನೇ ಇಲ್ಲ. ಹೊಸ ಹಾಸ್ಟೆಲ್ಗಳನ್ನು ಕಟ್ಟಬೇಕಾಗಿತ್ತು, ಅದು ಆಗ್ತಾ ಇಲ್ಲ. ನಂತರ ಕಾರ್ಮಿಕರ ಕಲ್ಯಾಣ ನಿಧಿಗೆ ಬರಬೇಕಂತ ಹಣ, ನಂತರ ಹಿಂದುಳಿದ ವರ್ಗ ಮತ್ತು ಅಲ್ಪಸಂಖ್ಯಾತರ ಇಲಾಖೆಗೆ ಬರಬೇಕಂತ ಹಣ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬರಬೇಕಂತ ಹಣ, ಹೀಗೆ ಮೂವತ್ತೈದು ಇಲಾಖೆಗಳಿಗೆ ಏನು ಬರಬೇಕಾಗಿತ್ತು ಅನುದಾನ, ಅದು ಕೂಡ ಬರ್ತಾ ಇಲ್ಲ. ಹೀಗಾಗಿ ಶಾಸಕರು ಕೂಡ ನಾರಾಜಾಗಿದ್ದಾರೆ. ಹೀಗಾಗಿನೇ ಈಗ ಗೃಹಲಕ್ಷ್ಮಿಯ ಯೋಜನೆ ಇದೆ, ಅದಕ್ಕೆ ಕಡಿವಾಣ ಹಾಕಬೇಕು. ಅಂದರೆ ಇನ್ಕಮ್ ಟ್ಯಾಕ್ಸ್ ಯಾರು ತುಂಬಿರ್ತಾರೆ, ನಂತರ ಶ್ರೀಮಂತರು ಯಾರು ಇದ್ದಾರೆ, ಸ್ಥಿತಿವಂತರು ಯಾರಿದ್ದಾರೆ, ಅವರ ಅನುದಾನ ಏನು ಸ್ತ್ರೀಗೆ ಬರ್ತದಂಥ ಎರಡು ಸಾವಿರ ರೂಪಾಯಿ ಅದನ್ನು ಕಟ್ ಮಾಡಬೇಕು. ಸರ್ಕಾರಿ ನೌಕರರ ಹೆಂಡತಿಗಳು ಕೂಡ ಬರ್ತಾ ಇದೆ, ಅದನ್ನು ಕಟ್ ಮಾಡಿ ಹತ್ತು ಸಾವಿರ ಕೋಟಿ ಹಣ ಉಳಿತದೆ, ಅದನ್ನು ಕಾಮಗಾರಿಗೆ ಉಪಯೋಗ ಮಾಡಬೇಕಂತ ಚಿಂತನೆಯಲ್ಲಿ ರಾಜ್ಯ ಸಚಿವ ಸಂಪುಟ ಇದೆ. ನಂತರ ಮುಖ್ಯಮಂತ್ರಿಗಳಿಗೆ ಏನು ಸಿಲಿಕೆ ಹಾಕಿಕೊಂಡಿದ್ದಾರೆ ಅವರನ್ನು ಹೊರಗೆ ತರಬೇಕು. ನಂತರ ಈ ಅಭಿವೃದ್ಧಿ ಕಾಮಗಾರಿಗಳಿಗೆ ಹಣವನ್ನು ಕೇಳಬೇಕಂತ ಶಾಸಕರು ಕೂಡ ಒಮ್ಮತ ನಿರ್ಣಯವನ್ನು ತೆಗೆದುಕೊಂಡಿದ್ದಾರೆ. ಇನ್ನು ಗುತ್ತಿಗೆದಾರ ಸಂಘದ ಅಧ್ಯಕ್ಷ ಕೆಂಪಯ್ಯ ಅವರು ಕೂಡ ಕೆಂಡ ಕಾರ್ತಾ ಇದ್ದಾರೆ. ಯಾಕಂದ್ರೆ ಕೋಟ್ಯಾಂತರ ಹಣ ಕಾಮಗಾರಿ ಏನು ಮಾಡಿದ್ದಾರೆ ಗುತ್ತಿಗೆದಾರರು, ಅವ್ರ ಬಿಲ್ ಬರ್ತಾ ಇಲ್ಲ, ನೀವು ಕೂಡಲೇ ಅನುದಾನವನ್ನು ಬಿಡುಗಡೆ ಮಾಡಲೇಬೇಕಂತ ಹೇಳಿದ್ದಾರೆ. ಸರ್ಕಾರಕ್ಕೆ ಇದಕ್ಕೆ ಇದರಿಂದ ಕೆಟ್ಟ ಹೆಸರು ಕೂಡ ಬರ್ತಾ ಇದೆ. ಗ್ಯಾರಂಟಿಗಳಿಂದ ಕೂಡ ಅನೇಕ ಅಡಚಣೆ ಉಂಟಾಗಿದೆ. ಆದರೆ ಸರ್ಕಾರ ಏನು ಹೇಳ್ತದೆ, ನಾವು ಗ್ಯಾರಂಟಿ ಬಂದ್ ಮಾಡೋದಿಲ್ಲ. ನಂತರ ಎಕ್ಸೈಸ್ ಡ್ಯೂಟಿ ಏನಿದೆ, ಅಬಕಾರಿ, ನಂತರ ಸಬ್ ರಿಜಿಸ್ಟರ್ ಕಚೇರಿ, ಆರ್ ಟಿ ಒ ಕಚೇರಿಗೆ ಅಲ್ಲೇನು ರಾಜಸ್ವ ಕೊಡಬೇಕಂತ ಏನು ಟಾರ್ಗೆಟ್ ಇದು, ಅದು ಕೂಡ ರೀಚ್ ಆಗ್ತಾ ಇಲ್ಲ. ಹೀಗಾಗಿಯೇ ಪೆಟ್ರೋಲ್ ಮತ್ತು ಡೀಸೆಲ್ ಮೇಲೆ ರಾಜ್ಯ ಸರ್ಕಾರ ಸುಂಕವನ್ನು ಹೆಚ್ಚು ಮಾಡಿದೆ. ಇದರಿಂದ ಅಲ್ಪ ಸ್ವಲ್ಪ ಅನುದಾನ ಬಂದರೂ ಕೂಡ ಅದು ಯಾವುದಕ್ಕೂ ಸಾಲ್ತಾ ಇಲ್ಲ. ಶಾಸಕರು ಕೂಡ ಅಸಮಾಧಾನನ ಮೇಲಿಂದ ಮೇಲೆ ಹೊರಗೆ ಹಾಕ್ತಾನೆ ಇದ್ದಾರೆ. ಸಿದ್ದರಾಮಯ್ಯ ಅವರು ಎಲ್ಲರನ್ನ ಸಮಾಧಾನಪಡಿಸುತ್ತಲೇ ಬಂದಿದ್ದಾರೆ. ಹೀಗಾಗಿ ಸಾಲ ಮಾಡುವಂಥ ಪರಿಸ್ಥಿತಿ ಮತ್ತು ನಿರ್ಮಾಣ ಆಗಿದೆ. ಮುಂದಿನ ಸಚಿವ ಸಂಪುಟದಲ್ಲಿ ರಾಜ್ಯ ಸರ್ಕಾರದ ಮೇಲೆ ಸಾಲ ಎತ್ತುವಂಥ ಒಂದು ವಿಚಾರ ಕೂಡ ತಲೆಯಲ್ಲಿದೆ. ಒಟ್ಟಾರೆ ಅಭಿವೃದ್ಧಿ ಕಾರ್ಯಗಳು ಆಗ್ತಾ ಇಲ್ಲ. ಇದು ಸಾರ್ವಜನಿಕರ ದೂರು ಕೂಡ ಆಗಿದೆ. ಯಾವ ಕಚೇರಿಗಳಿಗೆ ಹೋಗ್ತೀರಿ ಅಲ್ಲಿ ಅಧಿಕಾರಿಗಳು ಕೂಡ ಕಂಗಾಲಾಗಿ ಹೋಗಿದ್ದಾರೆ. ಯಾಕಂದ್ರೆ ಬರಬೇಕಾ ಅಂತ ಅನುದಾನ ಬರ್ತಾ ಇಲ್ಲ. ನಿಮಗೆ ಕೊಟ್ಟಂಥ ಅನುದಾನದಲ್ಲಿ ನೀವು ಸಂಭಾಳಿಸ್ಕೊಂಡು ಹೋಗಬೇಕು ಮತ್ತು ಹೊಸ ಕಾಮಗಾರಿಗಳನ್ನು ಯಾರೂ ಕೈಕೊಳ್ಳಬಾರ್ದು, ಹೊಸ ಟೆಂಡರ್ಗೆ ಯಾವುದು ಪ್ರಸ್ತಾವನೆಯನ್ನು ಸಲ್ಲಿಸಬಾರ್ದು ಅಂತ ಹೇಳಿದ್ದಾರೆ. ಲೋಕೋಪಯೋಗ ಇಲಾಖೆಯಲ್ಲೂ ಕೂಡ ಅನೇಕ ಕಾಮಗಾರಿಗಳು ಹಾಗೆ ಬಿದ್ದಿವೆ. ಕಚೇರಿಗಳ ಏನು ಆಧುನೀಕರಣಕ್ಕೆ ತಡೆ ಒಡ್ಡಿದೆ. ಇಂಥದ್ರಲ್ಲಿ ಮೈಸೂರು ದಸರಾಗೆ ನಲವತ್ತು ಕೋಟಿ ಹಣ ಕೊಟ್ಟಿದ್ದು ಸಮಂಜಸವಂಥ ಕೆಲಸ ಅಲ್ವೇ ಅಲ್ಲ. ಇದನ್ನು ಸರಳವಾಗಿ ಆಚರಣೆ ಮಾಡಬೇಕಾಗಿತ್ತು. ಇದು ಅತ್ಯಂತ ದುಬಾರಿ ಹಣ. ಇಷ್ಟೊಂದು ಹಣ ಯಾವಾಗಲೂ ಕೊಟ್ಟಿರಲಿಲ್ಲ. ಸಿದ್ದರಾಮಯ್ಯವರು ಇದನ್ನು ಮರುಪರಿಶೀಲನೆ ಮಾಡಬೇಕು. ಕಳೆದ ಸಲ ಏನು ಇಪ್ಪತ್ತೊಂಬತ್ತು ಕೋಟಿ ಕೊಟ್ಟಿದ್ರಿ, ಅದು ಕೊಟ್ಟರೆ ಸಾಕು. ಯಾಕಂದರೆ ಅಭಿವೃದ್ಧಿ ಕಾರ್ಯಗಳಿಗೆ ಹಣ ಬೇಕಾಗಿದೆ. ಹಳ್ಳಿಗಳಲ್ಲಿ ಕೂಡ ರಸ್ತೆಗಳು ಹಾಗೆ ಬಿದ್ದಿವೆ, ರಿಪೇರಿ ಕೂಡ ಆಗ್ತಾ ಇಲ್ಲ. ಇನ್ನು ಮನ ಮಹಾನಗರ ಪಾಲಿಕೆ, ಪೌರಾಡಳಿತ ಇಲಾಖೆ, ಹೀಗೆ ಅನೇಕ ಕಚೇರಿಗಳಲ್ಲಿ, ಸ್ಥಳೀಯ ಸಂಸ್ಥೆಗಳ ಕಚೇರಿಯಲ್ಲಿ ಈ ಅನುದಾನ ಕೊರತೆ ಎದ್ದು ಕಾಡ್ತಾ ಇದೆ. ಇನ್ನು ಪಿ ಡಿ ಒಗಳು ಕರ ವಸೂಲಾತಿ ಮಾಡೋ ಮಾಡೋದ್ರಲ್ಲಿ ಹಿಂದೆ ಬಿದ್ದಿದ್ದರಿಂದ ಈ ಹಳ್ಳಿಗಳಲ್ಲಿ ಕೂಡ ಅಭಿವೃದ್ಧಿ ಕಾಮಗಾರಿಗಳು ಆಗ್ತಾ ಇಲ್ಲ. ಅಷ್ಟು ಎಷ್ಟು ಸ್ವಲ್ಪ ಆಗ್ತವೆ, ಆದರೆ ಬಿಲ್ ಪಾಸ್ ಆಗ್ತಾ ಇಲ್ಲ. ಸರ್ಕಾರ ಇದ್ರ ಕಡೆ ಗಮನ ಹರಿಸಬೇಕು, ಜನರ ಸಮಸ್ಯೆಗಳ ಕಡೆ ಹೆಚ್ಚಿನ ಒತ್ತು ಕೊಡಬೇಕು. ನಾಳೆ ಮತ್ತೊಂದು ತಮ್ಮನ್ನು ಭೇಟಿಯಾಗ್ತವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.